ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. ಸಮಸ್ತ Janadhwani ಯ ಕೇಳುಗರಿಗೆ ನಮಸ್ಕಾರಗಳು. ಗೀತಾ ಸುನಾದಾದ ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ದಿನ ನಾವು ಎರಡನೆಯ ಅಧ್ಯಾಯವಾಗಿರುವಂತಹ ಸಾಂಖ್ಯಯೋಗದ ಇಪ್ಪತ್ತೈದನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಅವ್ಯಕ್ತೋಯಮಚಿಂತ್ಯೋಯಂ ಅವಿಕಾರ್ಯೋಯಮುಚ್ಯತೆ ತಸ್ಮಾದೇವಂ ವಿದಿತ್ವೈನಂ ನಾನು ಶೋಚಿತುಮರ್ಹಸಿ. ಈತನು ಅವ್ಯಕ್ತ, ಅಚಿಂತ್ಯ, ಅವಿಕಾರಿ ಎನಿಸಿರುವವನು. ಆದುದರಿಂದ ಇದನ್ನು ಹೀಗೆ ನೀನು ತಿಳಿದುಕೊಂಡು ಶೋಕಿಸಬಾರದು ಎಂದು ಕೃಷ್ಣ ಇಲ್ಲಿ ಅರ್ಜುನನಿಗೆ ಬೋಧಿಸುತ್ತಿದ್ದಾನೆ. ಇದನ್ನು ವಿವರಣಾತ್ಮಕವಾಗಿ ನಾವು ತಿಳಿದುಕೊಳ್ಬೇಕು ಅಂತ ಹೇಳಂದ್ರೆ, ಆತ್ಮ ಎಂಬುವಂಥವನು ಅವನು ನಿತ್ಯನು, ಅಂದ್ರೆ ಎಲ್ಲ ಕಡೆ ಇರುವವನು, ನಿಶ್ಚಯವಾಗಿಯೂ ಅವ್ಯಕ್ತನು, ಮನಸ್ಸಿಗೆ ನಿಲುಕದವನು ಮತ್ತು ವ್ಯತ್ಯಾಸರಹಿತನು ಎಂಬ ಅಂಶವನ್ನ ಇಲ್ಲಿ ಕೃಷ್ಣ ಆತ್ಮನ ಸ್ವರೂಪದ ಬಗ್ಗೆ ತಿಳಿಸ್ತಾ ಇದ್ದಾನೆ. ಆತ್ಮನ ಸ್ವರೂಪದ ಬಗ್ಗೆ ಇಲ್ಲಿ ತಿಳಿಸಿರುವಂತಹ ಪ್ರತಿಯೊಂದು ಶಬ್ದಗಳು ಕೂಡ ಬಹಳ ಅರ್ಥಗರ್ಭಿತವಾಗಿದೆ. ಮುಖ್ಯವಾಗಿ ಆತ ಬಳಸಿರುವಂಥದ್ದು ಮೂರು ಶಬ್ದಗಳು. ಒಂದು ಅವ್ಯಕ್ತ, ಎರಡು ಅಚಿಂತ್ಯ, ಮೂರನೇದು ಅವಿಕಾರಿ. ಪ್ರತಿಯೊಂದು ಶಬ್ದದ ಒಂದು ವಿಶ್ಲೇಷಣೆಯನ್ನು ನಾವು ಗಮನಿಸಬೇಕು ಅಂತಂದ್ರೆ, ಅವ್ಯಕ್ತ ಅಂತಂದ್ರೆ ಪಂಚಮಹಾಭೂತಗಳು ಸೂಕ್ಷ್ಮವಾದ ನಮ್ಮ ಇಂದ್ರಿಯ ಗ್ರಹಿಕೆಗೆ ನಿಲುಕದಷ್ಟು ತಮ್ಮ ಸ್ಥೂಲತೆಯನ್ನ ಕಳೆದುಕೊಳ್ಳುತ್ತೆ.
ಭೂಮಿಯಿಂದ ವಾಯುವಿನ ತನಕ ಗ್ರಹಿಸಿದಾಗ ಈ ಜೀವಗಳು ಕ್ರಮವಾಗಿ ನಮ್ಮ ಗ್ರಹಿಕೆಗೆ ನಿಲುಕದಷ್ಟು ಸೂಕ್ಷ್ಮವಾಗಿ ಕೊನೆಗೆ ಆಕಾಶವಂತೂ ನಮ್ಮ ಗ್ರಹಿಕೆಗೆ ನಿಲುಕುವುದಿಲ್ಲ. ಆದರೂ ಕೂಡ ಈ ಪಂಚಮಹಾಭೂತಗಳು ಸ್ವಲ್ಪವಾದರೂ ನಮ್ಮ ಇಂದ್ರಿಯಗಳಿಗೆ ಗೋಚರವಾಗುತ್ತೆ, ಅಂದರೆ ತಿಳುವಳಿಕೆಗೆ ಸಿಗತ್ತೆ. ಹಾಗೆ ಅತ್ಯಂತ ಸೂಕ್ಷ್ಮವಾದ ಈ ಪಂಚಮಹಾಭೂತಗಳು ನಮ್ಮ ಗ್ರಹಿಕೆಗೆ ನಿಲುಕಿದಷ್ಟು ಆತ್ಮ ನಮಗೆ ಆ ಗ್ರಹಿಕೆಗೆ ಸಿಕ್ಕೋದಿಲ್ಲ ಅಥವಾ ನಿಲುಕೋದಿಲ್ಲ. ಹಾಗಾಗಿ ಅದನ್ನು ನಾವು ಅವ್ಯಕ್ತ ಅಂತ ಹೇಳಿ ಕರಿತೀವಿ. ನೀರು, ಗಾಳಿ, ಭೂಮಿ, ಅಗ್ನಿ, ಆಕಾಶ, ಹೀಗೆ ಈ ಮಹಾಪಂಚಭೂತಗಳನ್ನು ನಾವು ಹೆಸರು ಹೇಳಿದ ಕೂಡಲೇ ನಾವದು ಹೀಗಿದೆ ಅಂತ ಹೇಳಿ ಗ್ರಹಿಸಬಹುದು. ಆದರೆ ಆತ್ಮ ಎಂಬುದಿದೆಯಲ್ಲ, ಅದರ ಅದನ್ನು ಗ್ರಹಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ವ್ಯಕ್ತ ಸ್ವರೂಪ ಅಲ್ಲ, ಅವ್ಯಕ್ತವಾಗಿದೆ. ನಾವು ಹೀಗೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂದ್ರಿಯಗಳ ಮೂಲಕ ಗ್ರಹಿಸಲು ಸಾಧ್ಯವಿರುವಂಥ ವಸ್ತುವನ್ನ ನಾವು ವ್ಯಕ್ತ ಅಂಥೇಳಿ ಕರಿತೀವಿ. ಯಾವುದು ನಮ್ಮ ಪಂಚೇಂದ್ರಿಯಗಳಿಗೆ ಅಂದರೆ ಕಣ್ಣು, ಮೂಗು, ಬಾಯಿ, ಕಿವಿ, ಚರ್ಮ, ಈ ಥರ ಪಂಚೇಂದ್ರಿಯಗಳಿಗೆ ಯಾವುದು ಅತೀತವಾಗಿದೆಯೋ, ಯಾವುದು ನಮ್ಮ ಪಂಚೇಂದ್ರಿಯಗಳಿಗೆ ಗೊತ್ತಾಗೋದಿಲ್ವೋ ಅದನ್ನ ನಾವು ಅವ್ಯಕ್ತ ಅಂತ ಕರಿತೀವಿ. ಹೇಗೆ ಅಂತಂದ್ರೆ, ಈಗ ನೋಡಿ, ಮಾವಿನ ಬೀಜದಲ್ಲಿ ನಾವು ಮಾವಿನ ಮರವನ್ನ ಕಾಣಲಾರೆವು, ನೋಡೋದಕ್ಕಾಗೋದಿಲ್ಲ. ಆದರೆ ಆ ಬೀಜವೇ ಆ ಮಾವಿನ ಮರಕ್ಕೆ ಕಾರಣ, ಅದು ನನಗೆ ಗೊತ್ತು. ಆದರೆ ಆ ಮಾವಿನ ಬೀಜದ ಒಳಗಡೆನೆ ನಾನು ಮಾವಿನ ಮರ ತೋರಿಸ್ಲಿಕ್ಕಾಗತ್ತಾ? ಇಲ್ಲ. ಹಾಗಾಗಿ ಮಾವಿನ ಬೀಜದ ಒಳಗೆ ಇರುವಂಥ ಒಂದು ಮರ ಒಂದು ಅವ್ಯಕ್ತ ರೂಪ ಅಂತೆ ಈ ಆತ್ಮನೂ ಕೂಡ. ಈ ದೇಹ ಒಂದು ಮಾವಿನ ಬೀಜವಿದ್ದಂತೆ, ಇದರ ಒಳಗಡೆ ಆತ್ಮ ಎಂಬ ಮಾವಿನ ಮರ ಅಡಗಿ ಕೂತಿದೆ. ಅದನ್ನ ಹೀಗೆ ಅಂತೇಳಿ ತೋರಿಸ್ಲಿಕ್ಕಾಗಲ್ಲ, ಹಾಗಾಗಿ ಅದು ಅವ್ಯಕ್ತ ಅಂತ. ಹಾಗಾಗಿ ಇಂದ್ರಿಯಗಳಿಗೆ ಯಾವುದು ಗ್ರಹಣೆಗೆ ಸಿಕ್ಕೋದಿಲ್ವೋ ಅದು ಅವ್ಯಕ್ತ. ಇನ್ನು ಮುಂದಿನ ಪದ ಅಚಿಂತ್ಯ. ಅಚಿಂತ್ಯ ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಅವನನ್ನ ಹೀಗೆ ಎಂದು ಚಿಂತಿಸುವುದಕ್ಕೆ ಆಗುವುದಿಲ್ಲ, ಅದಕ್ಕೆ ಅದು ಅಚಿಂತ್ಯ. ಚಿಂತ್ಯ ಅಂದ್ರೆ ಚಿಂತಿಸುವಂಥದ್ದು, ಅಚಿಂತ್ಯ ಅಂದ್ರೆ ಚಿಂತಿಸುವುದಕ್ಕೂ ಕೂಡ ದಕ್ಕದ ಒಂದು ವಸ್ತು. ಹಾಗಾಗಿ ನಾವು ಮನಸ್ಸಿನಲ್ಲಿ ಏನನ್ನು ಚಿಂತಿಸಬೇಕಾದ್ರೂ ಕೂಡ ಹಿಂದೆ ಅದನ್ನು ನಾವು ಎಲ್ಲೋ ಕೇಳಿರ್ಬೇಕು, ಎಲ್ಲೋ ನೋಡಿರ್ಬೇಕು, ಅಥವಾ ಎಲ್ಲೋ ಅದರ ರುಚಿಯನ್ನು ಕಂಡಿರ್ಬೇಕು. ಆಗ ಮಾತ್ರ ಅದು ನಮಗೆ ನಮ್ಮ ಮನಸ್ಸಿಗೆ ಒಂದು ವಿಷಯವನ್ನ ಮೂಡಿಸುತ್ತೆ. ಇದು ಒಳ್ಳೆಯದು, ಇದು ಕೆಟ್ಟದ್ದು, ಇದು ಸತ್ಯ, ಇದು ಅಸತ್ಯ, ಹೀಗೆ ಹಲವಾರು ಗುಣ ವಿಶೇಷಣೆಗಳ ಮೂಲಕ ನಮ್ಮ ಮನಸ್ಸಿನೊಳಗಡೆ ಒಂದು ಚಿಂತೆ ಮೂಡಿಸುತ್ತೆ ಒಂದು ವಸ್ತು. ಆದರೆ ಈ ಆತ್ಮ ಅನ್ನೋದಿದೆಯಲ್ಲ, ಆ ಆತ್ಮನನ್ನ ಕುರಿತು ಮನಸ್ಸು ಹೀಗೆ ಅಂತ ಆಲೋಚಿಸುವುದಕ್ಕೆ ಆಗುವುದಿಲ್ಲ.
ಹಾಗಾಗಿ ಆತ್ಮ ಎನ್ನುವುದು ಅಚಿಂತ್ಯ. ಒಂದು ವಸ್ತು ರೂಪ ನಮ್ಮ ಜ್ಞಾನಕ್ಕೆ ಸಿಕ್ಕಿದರೆ ನಾವು ಅಜ್ಞಾನದ ಮೂಲಕ ನಾವದನ್ನ ಒಂದು ಸಮಸ್ಯೆಗೆ ತಂದುಕೊಂಡು ಅದನ್ನು ಕೇವಲ ವ್ಯಾವಹಾರಿಕ ದೃಷ್ಟಿಯಿಂದ ಕಂಡು ಅದನ್ನು ನಾವು ಚಿಂತೆಗೆ ಒಳಪಡಿಸ್ತೀವಿ. ಆದರೆ ಆತ್ಮ ಅನ್ನೋದಿದೆಯಲ್ಲ, ಅದು ನಮಗೆ ಜ್ಞಾನದ ಮೂಲಕ ಸುಜ್ಞಾನದ ಅರಿವನ್ನ ಮೂಡಿಸಿ ಅದು ನಮಗೆ ಪಾರಮಾರ್ಥಿಕ ದೃಷ್ಟಿಯನ್ನ ಒದಗಿಸಿಕೊಡುತ್ತೆ. ಹಾಗಾಗಿ ಆತ್ಮ ಎಂಬುದು ಅಚಿಂತ್ಯ. ಇನ್ನು ಮುಂದಿನ ಪದ ಕೃಷ್ಣ ಹೇಳ್ತಿರುವಂಥದ್ದು ಅವಿಕಾರ್ಯ ಅಥವಾ ಅವಿಕಾರಿ ಅಂತ ಕೂಡ ಹೇಳ್ಬೋದು. ಈ ಶಬ್ದ ಇದೆಯಲ್ಲ, ಈ ಶಬ್ದ ಆತ್ಮನು ಅಖಂಡ ಎಂಬುದನ್ನು ಸೂಚಿಸ್ತದೆ. ಅಖಂಡ ಅಂತಂದ್ರೆ ಯಾವುದು ಖಂಡವಾಗಿದೆಯೋ ಅದಕ್ಕೆ ರೂಪ ಇರುತ್ತದೆ, ಯಾವುದು ರೂಪ ಹೊಂದಿದೆಯೋ ಅದಕ್ಕೆ ವಿಕಾರಗಳು ಸಹಜ. ಅಂದ್ರೆ ಆತ್ಮ ಇದೆಯಲ್ಲ ಅದು ಅಖಂಡ. ಖಂಡ ಅಂತಂದ್ರೆ ನಾವು ಈ ಸಮಾಜ ವಿಜ್ಞಾನ ಪಾಠದಲ್ಲಿ ನಾವು ಕಲ್ತ್ಕೊಂಡಿದ್ದೀವಿ, ಭೂಮಿ ಮೇಲೆ ಏಳು ಖಂಡಗಳಿವೆ. ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಆಸ್ಟ್ರೇಲಿಯಾ ಖಂಡ, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಹೀಗೆ ಖಂಡಗಳನ್ನು ನಾವು ವಿಭಾಗಿಸ್ತೇವೆ. ಖಂಡ ಅಂತಂದ್ರೆ ಅದಕ್ಕೊಂದು ರೂಪ ಇದೆ, ಅದಕ್ಕೊಂದು ನಿರ್ದಿಷ್ಟವಾದಂಥ ಒಂದು ಆಕಾರ ಇದೆ, ಅದು ಖಂಡ. ಯಾವುದಕ್ಕೆ ರೂಪವೇ ಇರುವುದಿಲ್ಲವೋ, ಯಾವುದಕ್ಕೆ ಆಕಾರವೇ ಇರುವುದಿಲ್ಲವೋ ಅದನ್ನ ನಾವು ಅವಿಕಾರಿ, ಅಖಂಡ ಅಂತ ಕರಿತೀವಿ. ಯಾವುದು ಅಖಂಡವೋ ಅದು ಅವಿಕಾರಿ, ಅದು ನಿರ್ವಿಕಾರ, ಅದು ಅವಿಕಾರ್ಯ ಅನ್ನುವಂಥ ಒಂದು ಪದಗಳಿಂದ ನಾವು ಉಲ್ಲೇಖಿಸಬಹುದು. ಈ ಎಲ್ಲ ಆತ್ಮನ ವಿಷಯ ಚಿಂತನೆಗಳನ್ನ ಕೃಷ್ಣ ಅರ್ಜುನನಿಗೆ ಬೋಧಿಸುವ ಮೂಲಕ ತಾನು ಮಾಡ್ತಿರುವಂಥ ಕಾರ್ಯ ಅದು ದೈವ ನಿಮಿತ್ತ ಅನ್ನೋದನ್ನ ಕೃಷ್ಣ ಇಲ್ಲಿ ತಿಳುವಳಿಕೆಯನ್ನ ಮೂಡಿಸ್ತಾ ಇದ್ದಾನೆ. ಅರ್ಜುನನ ಚಿಂತೆ ಇಲ್ಲಿಗೆ ಕೊನೆಗಾಣಬೇಕು. ನಾನು ತನ್ನ ಬಂಧು ಬಾಂಧವರನ್ನ, ಸಹೋದರ ಸಂಬಂಧಗಳನ್ನ, ಗುರು ಹಿರಿಯರನ್ನ ಸಂಹಾರ ಮಾಡ್ತಿದ್ದೀನಿ ಅನ್ನುವಂಥ ಒಂದು ಕನಿಷ್ಠ ಭಾವ ಏನಿದೆ ಅರ್ಜುನನಲ್ಲಿ, ಅದನ್ನ ಹೋಗಲಾಡಿಸ್ಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಕೃಷ್ಣ ಇಲ್ಲಿ ಅರ್ಜುನನಿಗೆ ಆತ್ಮನ ಬೋಧನೆಯನ್ನ ಮಾಡ್ತಾ ಇದ್ದಾನೆ. ಆದರೆ ಈ ಬೋಧನೆ ಕೇವಲ ಅರ್ಜುನನಿಗೆ ಮಾತ್ರವಲ್ಲ, ಅದು ನಮಗೂ ಕೂಡ. ಹಾಗಾಗಿಯೇ ಇಲ್ಲಿ ಆತ್ಮನು ಅನಿತ್ಯನು, ನಾಶವಾಗದಂಥವನು. ಒಂದು ವೇಳೆ ನಾಶವಾಗುವವನು ಎಂದು ತಿಳಿದರೂ ಕೂಡ ಅದು ಪರಮಾತ್ಮನೇ. ಹಾಗಾಗಿ ನಮಗೆ ಶೋಕಿಸಲು ಈ ಭೂಮಿಯಲ್ಲಿ ಕಾರಣವೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರುವಂಥದ್ದು. ಯಾವುದೇ ಒಂದು ಜೀವಿ ಭೌತಿಕವಾಗಿ ನಮ್ಮನ್ನ ಅಗಲಿದರೆ ಆ ಜೀವಿ ಭೌತಿಕವಾಗಿ ಮಾತ್ರ, ದೇಹರೂಪಿಯಾಗಿ ಮಾತ್ರ ಅಗಲ್ತಾ ಇದೆಯೇ ಹೊರತು ಆತ್ಮನ ರೂಪದಲ್ಲಲ್ಲ.
ಆತ್ಮನ ರೂಪದಲ್ಲಿ, ಚೈತನ್ಯದ ರೂಪದಲ್ಲಿ ಸದಾಕಾಲ ಇಲ್ಲಿ ಇರುವಂಥದ್ದೇ. ಹಾಗಾಗಿ ಮುದ್ದುರಾಮ ಕೂಡ ಈ ಒಂದು ಮಾತಿಗೆ ಹೇಗೆ ಒಂದು ಸಮರ್ಥನೆಯನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ, ಯಾರ ತಪ್ಪೆಷ್ಟಿದೆಯೋ ನಿತ್ಯ ನಡೆ ನುಡಿಯಲ್ಲಿ, ಯಾರ ತಪ್ಪೆಷ್ಟಿದೆಯೋ ನಿತ್ಯ ನಡೆ ನುಡಿಯಲ್ಲಿ, ಆತ್ಮಾವಲೋಕನಕ್ಕೆ ಇರಲಿ ತುಸು ಸಮಯ, ತಪ್ಪು ಒಪ್ಪಾಗಲಿಕೆ ಇರುವ ಸಾಧನ ಒಂದೇ, ತಪ್ಪು ಒಪ್ಪಾಗಲಿಕೆ ಇರುವ ಸಾಧನ ಒಂದೇ, ಅದುವೇ ಪಶ್ಚಾತ್ತಾಪ ಮುದ್ದುರಾಮ, ಅದುವೇ ಪಶ್ಚಾತ್ತಾಪ ಮುದ್ದುರಾಮ. ಮುದ್ದುರಾಮನು ಕೂಡ ಆತ್ಮಾವಲೋಕನಕ್ಕೆ ಇರಲಿ ತುಸು ಸಮಯ ಅಂತ ಹೇಳಿ ನಮ್ಮೆಲ್ಲರಿಗೂ ಒಂದು ಎಚ್ಚರಿಕೆಯ ಸಂದೇಶವನ್ನು ನೀಡ್ತಾ ಇದ್ದಾನೆ. ಹಾಗಾಗಿ ಈ ಮುದ್ದುರಾಮನ ಮಾತು ಮತ್ತು ಕೃಷ್ಣನ ನುಡಿಗಳು ನಮ್ಮ ಮನಸ್ಸಿನಲ್ಲಿ ಚಿರಕಾಲವಿರಲಿ. ಅದರ ಮೂಲಕ ನಾವು ತಿಳುವಳಿಕೆಯನ್ನ ಈ ಬದುಕಿನುದ್ದಕ್ಕೂ ಕೂಡ ಪಡಿತಲೇ ಸಾಗೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.